ವೃಣಮಹೇ ಗಾತುಂ ಯಜ್ಞಾಯ ಗಾತುಂ ಯಜ್ಞಪತಯೇ ದೈವೀ ಸ್ವಸ್ತಿರಸ್ತು ನಃ ಸ್ವಸ್ತಿರ್ಮಾನುಷೇಭ್ಯಃ ಊರ್ಧ್ವಂ ಜಿಗಾತು ಭೇಷಜಂ ಶನ್ನೋ ಅಸ್ತು ದ್ವಿಪದೇ ಶಂಚತುಷ್ಪದೇ. ಓಂ ಶಾಂತಿ ಶಾಂತಿ ಶಾಂತಿ. ಪರಮಾರಾಧ್ಯ ಎನ್ನಾರಾಧ್ಯ ದೈವ ಜಗದ್ಗುರು ಶಿವಾನಂದ ಮಹಾಸ್ವಾಮೀಜಿಯವರ ಚರಣಗಳಿಗೆ ಪಡಮಟ್ಟು, ಅದ್ವೈತದ ಸಾರ್ವಭೌಮರೇ ಆಗಿರುವಂತಹ ಪರಮ ಪೂಜ್ಯ ಸದ್ಗುರು ಶ್ರೀ ಸಿದ್ಧಲಿಂಗೇಶ್ವರ ಮಹಾಸ್ವಾಮೀಜಿಯವರ ಚರಣಗಳಿಗೆ ಪುಡಮಟ್ಟು, ಅವರ ಕರಕಮಲ ಸಂಜಾತರಾದಂತಹ ನಮ್ಮ ನಿಮ್ಮೆಲ್ಲರ ಮಾತೃ ಹೃದಯಗಳೂ ಆದಂತಹ ಪೂಜ್ಯ ಅಪ್ಪಾಜಿಯವರ ಚರಣಗಳಿಗೆ ಭಕ್ತಿಯ ನಮನಗಳನ್ನು ಸಲ್ಲಿಸುತ್ತಾ, ಎನ್ನ ಗುರುಮಾತೆಯವರ ಚರಣಗಳಿಗೆ ಭಕ್ತಿಯ ನಮನಗಳನ್ನು ಸಲ್ಲಿಸುತ್ತಾ, ಹುಬ್ಬಳ್ಳಿಯಿಂದ ಆಗಮಿಸಿದಂಥ ಪೂಜ್ಯರಿಗೂ ಶರಣೆನ್ನುತ್ತ, ನಮ್ಮ ಪ್ರಭು ಅಣ್ಣವರಿಗೂ ಶರಣೆನ್ನುತ್ತ, ಹನುಮಂತಣ್ಣನವರಿಗೂ ಶರಣೆನ್ನುತ್ತ, ಇಲ್ಲಿ ಸೇರಿರುವಂತಹ ಎಲ್ಲ ಶರಣ ತಂದೆ ತಾಯಿಗಳಿಗೆ ಶರಣು ಶರಣಾರ್ಥಿಗಳು. ಈ ಒಂದು ಕಾರ್ಯಕ್ರಮದೊಳಗ ಈ ಬೆಳಗಿನ ಸಮಯದಲ್ಲಿ ಅಧಿಕರಣವಾಗಿರಿಸಿಕೊಂಡಂಥ ವಿಷಯ ಅನುಭವ ಸಾರ. ಅನುಭವ ಸಾರದ ಏಳನೇ ಸಂಧಿಯ ಮೂರನೇ ಸೂತ್ರದ ಎಂಟನೇ ನುಡಿಯನ್ನ ಇಲ್ಲಿ ಅಧಿಕರಣವಾಗಿಟ್ಟಿದ್ದಾರೆ. ನಾವು ಎಂಟನೇ ನುಡಿ ನೋಡ್ಬೇಕಂದ್ರೆ ಹಿಂದೆ ಸೂತ್ರ ಏನಿದೆ ಅಂತ ಗೊತ್ತಿರಬೇಕು. ಹಾಗಾದ್ರೆ ಸೂತ್ರದೊಳಗ ಏನ್ ಹೇಳ್ಕೊಂತ ಬರ್ತಾ ಇದ್ದಾರೆ, ಯಾಕೆ ನಿಜಗುಣರು ಈ ನುಡಿಯನ್ನ ಹೇಳಿದ್ದಾರೆ, ಯಾವ ಈ ನುಡಿಯನ್ನ ಹೇಳಬೇಕಾದ್ರೆ ಕಾರಣ ಏನು? ಹೃದಯ ಎಂಬ ಆಗಸದಳು ಉದಯ ಅಸ್ತಮಾನವಿಲ್ಲದ ಚಿದಾದಿತ್ಯ ನಿಹನಾಗಿ ಸಂಧ್ಯಾತ್ರಯದ ಸೇವೆ ಯೋಗಿಗಹುದೆಂತು ಅನ್ನುವಂತಹ ಉತ್ತರವನ್ನು ನೀಡಿದಾರಂದ್ಮೇಲೆ ಹಿಂದೆ ಪ್ರಶ್ನೆ ಏನಿರಬೇಕು ಅಂತ.
ಸೂತ್ರದೊಳಗ ಬರೀತಾ ಇದ್ದಾರೆ. ಏನ್ ಹೇಳ್ತಾ ಇದ್ದಾರೆ ಸೂತ್ರದೊಳಗಂತಂದ್ರೆ, ಶಾರೀರ ಒಳಿದ ಪರ್ಯಂತ ಮಿಹ ಯೋಗಿಗಾಚಾರವಾವುದು ಗುರುವೇ ಕರುಣಿಸನೆಗೆ. ಸೂತ್ರದೊಳಗೆ ಇಲ್ಲಿ ಏನು ಹೇಳ್ತಾ ಇದ್ದಾರೆ ಅಂತಂದ್ರೆ, ಶಾರೀರ ಒಳಿಯಲು, ಈ ಶರೀರ ಈ ಶರೀರ ಇರುವ ಪರ್ಯಂತರವಾಗಿ ಯಾರು ಪರಮಜ್ಞಾನಿ, ಪರಮ ಸ್ವರೂಪನಾಗಿರುವಂತಹ, ತನ್ನೊಳಗೆ ತಾನಿರುವಂತಹ ಯಾವ ಜ್ಞಾನಿ, ಜೀವನ್ ಮುಕ್ತ, ಮುಕ್ತನಾಗಿರುವಂತಹ. ಹಾಗಾದ್ರೆ ಈ ದೇಹ ಇರುವ ಪರ್ಯಂತರವಾಗಿ ಅವನಿಗೆ ನಿಯಮಗಳು ಯಾವುವು ಅನ್ನುವಂಥ ಪ್ರಶ್ನೆಯನ್ನ ಈ ಸೂತ್ರದೊಳಗೆ ಇಟ್ಟಿದ್ದಾರೆ. ಶಿಷ್ಯ ಕೇಳ್ತಾ ಇದ್ದಾನೆ, ನುಡಿ ವೇದವೆನಿಸಿ ಕಣ್ಗಡೆ ದಯದ ಕಡಲೆನಿಸಿ ಬಿಡದ ನೆನ್ನು ಧರಿಸುವಾರ್ಯ ಜಯತು ಎನ್ನ ಅತ್ತಡಿಗೆರಗಿ ಸೋನು ಬೆಸಗೊಂಡ. ಸುಂದರವಾಗಿ ಹೇಳ್ತಾ ಇದ್ದಾರೆ. ಶಿಷ್ಯ ಕೇಳ್ತಾ ಇದ್ದಾನೆ ಗುರುವರಿಗೆ. ಯಾವತ್ತೂ ಕೂಡ ಗುರುಗಳಿಗೆ ಪ್ರಶ್ನೆಯನ್ನ ಮಾಡಬೇಕಾದ್ರೆ ನಯ ವಿನಯ ಇರಬೇಕಾಗತ್ತೆ, ತಲೆಯನ್ನ ಬಾಗಿಸಬೇಕಾಗತ್ತೆ, ಗುರುವನ್ನ ಸ್ತುತಿಯನ್ನ ಮಾಡಬೇಕಾಗತ್ತೆ. ಆ ರೀತಿಯಲ್ಲಿ ಶಿಷ್ಯ ಹೇಳ್ತಾ ಇದ್ದಾನೆ, ಹೇ ಗುರುನಾಥ, ಹೇ ಸದ್ಗುರುವೇ, ನೀನು ನುಡಿದದ್ದೇ ವೇದ, ನೀ ಏನನ್ನ ನುಡಿತಾ ಇದೆಯೋ ಅದೇ ಮಂತ್ರ. ಅಂತಹ ನೀ ನುಡಿದದ್ದೇ ಮಂತ್ರವಾಗುವಂತ ಸದ್ಗುರುನಾಥನೇ, ಕಣ್ಗಡೆ ದಯದ ಕಡಲೆನಿಸಿ ನೀನು ಎಂಥವನು ಅಂತಂದ್ರೆ ದಯಾರೂಪನಾಗಿರುವಂಥವನು. ಅವರು ಇವರು ಎನ್ನದೆ ಎಲ್ಲರನ್ನೂ ಕರುಣೆಯಿಂದ ಎಲ್ಲರ ಮೇಲೆಯೂ ದಯಾ ಸ್ವರೂಪನಾಗಿರುವಂತಹ ಸದ್ಗುರುನಾಥ, ನನ್ನದೊಂದು ವಿನಂತಿ, ನನ್ನದೊಂದು ಪ್ರಾರ್ಥನೆ ನಿನಗೆ ಅಂತ ತಿಳ್ಕೊಂಡು ನಮಸ್ಕಾರವನ್ನ ಮಾಡ್ತಾ ಇದ್ದಾನೆ ಶಿಷ್ಯ. ಹಾಗಾದ್ರೆ ಏನು ಪ್ರಶ್ನೆಯನ್ನ ಮಾಡ್ತಾ ಇದ್ದಾನೆ ಶಿಷ್ಯ ಅಂತ ಕೇಳಿದ್ರೆ, ಪ್ರಾರಬ್ಧಕ್ಕನುಸಾರದಿಂ ಜೀವಿಸುವ ಧೀರಂಗೆ ವಿಧಿಗಳೇನಿಂಟು ಗುರುವೇ ನಿಜ ಕಾರುಣ್ಯದಿಂದೇ ತಿಳುಪುವುದು. ಸುಂದರವಾಗಿ ಪ್ರಶ್ನೆ ಮಾಡ್ತಾ ಇದ್ದಾನೆ ಶಿಷ್ಯ. ಏನು ಅಂತಂದ್ರೆ, ಹೇ ಸದ್ಗುರುನಾಥ, ಹೇ ಗುರುವೇ, ನನ್ನದೊಂದು ಪ್ರಶ್ನೆ ಇದೆ. ಏನು ಪ್ರಶ್ನೆ ಅಂತ ಕೇಳಿದ್ರೆ, ಪ್ರಾರಬ್ಧಕ್ಕನುಸಾರವಾಗಿ ದೇಹ ಇರ್ತಾ ಇದೆ, ಪ್ರಾರಬ್ಧ ಯಾರನ್ನೂ ಬಿಡುವುದಿಲ್ಲ. ಪ್ರಾರಬ್ಧ ಪ್ರತಿಯೊಬ್ಬ ಮನುಷ್ಯನೂ ಕೂಡ, ಹುಟ್ಟಿದಂತ ಪ್ರತಿಯೊಂದು ಜೀವಿಯೂ ಕೂಡ ಪ್ರಾರಬ್ಧವನ್ನ ಅನುಭವಿಸಲೇಬೇಕು. ಅದಕ್ಕೆ ಶಿಷ್ಯ ಪ್ರಶ್ನೆಯನ್ನ ಮಾಡ್ತಾ ಇದ್ದಾನೆ, ಹೇ ಸದ್ಗುರುನಾಥ, ಹಾಗಾದ್ರೆ ಪ್ರಾರಬ್ಧಕ್ಕನುಗುಣವಾಗಿ ದೇಹ ಇರುತ್ತಾ ಇದೆ ಅಲ್ಲ, ಪರಮಜ್ಞಾನಿಯದು, ಜೀವನ ಮುಕ್ತನದು. ಹಾಗಾದ್ರೆ ಅಲ್ಲಿಯ ತನಕ ದೇಹ ಇದೆ ಅಂದ ಮೇಲೆ, ಪ್ರಾರಬ್ಧವನ್ನು ಅನುಭವಿಸಬೇಕು ಅಂದ ಮೇಲೆ ಅವನಿಗೆ ನಿಯಮಗಳಿರ್ಬೇಕಲ್ಲ, ಆಚರಣೆಗಳಿರ್ಬೇಕಲ್ಲ. ಜಪ, ತಪ, ಪೂಜೆ, ಪುನಸ್ಕಾರ, ಈ ಎಲ್ಲ ನಿಯಮಗಳು, ನಿತ್ಯ ನಿಯಮಗಳು, ನೈಮಿತ್ತಿಕ ಕರ್ಮಗಳು ಇವೆಲ್ಲ ಇರಬೇಕಲ್ಲ ಅವನಿಗೆ. ಹಾಗಾದ್ರೆ ಅವನಿಗೆ ಯಾವ ನಿಯಮಗಳಿದಾವೆ? ಅವನಿಗೆ ಯಾವ ಪರಮಜ್ಞಾನಿಗೆ ಪರಮಜ್ಞಾನಿಗೆ ಯಾವ ಆಚರಣೆಗಳಿದಾವ, ಯಾವ ನಿಯಮಗಳದಾವ, ಅವನು ಏನು ಮಾಡ್ತಾ ಇದ್ದಾನೆ, ಏನು ಆಚರಣೆ ಮಾಡ್ತಾ ಇದ್ದಾನೆ, ಅದನ್ನ ಹೆಂಗ ಆಚರಣೆ ಮಾಡ್ತಾ ಇದ್ದಾನೆ? ಹೇ ಸದ್ಗುರುನಾಥ, ನನ್ನ ಮೇಲೆ ನೀನು ಕರುಣೆಯನ್ನ ಇಟ್ಟು ನನಗ ಹೇಳು ಅಂತ ಇಲ್ಲಿ ಪ್ರಶ್ನೆ ಮಾಡಿದಾನೆ ಶಿಷ್ಯ. ಹಾಗಾದ್ರೆ ಸದ್ಗುರುನಾಥ ಹೇಳ್ತಾ ಇದ್ದಾನೆ, ಉತ್ತಮವಾದದ್ದು ನಿನ್ನ ಪ್ರಶ್ನೆ. ಹೇ ಶಿಷ್ಯನೇ, ಹೇ ವತ್ಸ, ನೀ ಏನು ಕೇಳ್ತಾ ಇದೆಯೋ ಬರೀತಾ ಇದ್ದಾರೆ. ಎನೆ ವತ್ಸ ಕೇಳು, ಮುಕ್ತನ ವಿಷಯಮಾಗಿ ವಿಧಿಯನ್ನು ಪೇಳಲಾಗದು ಭಯಕರ್ಮದ ಕೂಟ ಅನುಮೀರಿ ವರ್ತಿಸುವನಾಗಿ. ನೀ ಕೇಳಿದ್ದು ಸತ್ಯವಾಗಿದೆಯಾ? ನೀ ಕೇಳಿದ್ದು ಸತ್ಯವಾಗಿದೆ ಪ್ರಶ್ನೆ. ಕೇಳು ವತ್ಸ, ಹೇ ಶಿಷ್ಯನೇ ಕೇಳಪ್ಪ. ಏನು ಅಂತ ಕೇಳಿದ್ರೆ ಅವನಿಗೆ ಯಾವ ಆಚರಣೆಗಳಿದಾವೆ, ಯಾವ ನಿಯಮಗಳಿದಾವೆ, ಅವನು ಏನನ್ನ ಆಚರಿಸ್ತಾ ಇದ್ದಾನೆ ಪರಮಜ್ಞಾನಿ ಪರಮ ಸದ್ಗುರುನಾಥ ಅಂತ ನೀ ಏನು ಪ್ರಶ್ನೆ ಮಾಡಿದೀಯಲ್ಲ, ಕೇಳು. ಅವನಿಗೆ ಯಾವುದೇ ಕರ್ಮಗಳ ಬಾಧೆ ಇಲ್ಲ. ಅವನು ಒಳ್ಳೇದು ಮಾಡಿದ್ರೆ ಅವನ್ ಪುಣ್ಯ ಬರ್ತತ್ ಅನ್ನೋದಾಗ್ಲಿ, ಕೆಟ್ಟದ್ದು ಮಾಡಿದ್ರೆ ಪಾಪ ಬರ್ತತ್ ಅನ್ನೋದಾಗ್ಲಿ, ಆ ಪರಮಜ್ಞಾನಿಗೆ ಯಾವುದು ಇಲ್ಲ. ಪರಮಜ್ಞಾನಿಗೆ ಯಾವುದು ಇಲ್ರಿ. ಯಾಕೆ ಅಂತ ಕೇಳಿದ್ರೆ ಸುಟ್ಟ ಹಗ್ಗದಂಗ. ಪರಮಜ್ಞಾನಿಯನ್ನ ಏನ್ ಹೇಳ್ತಾ ಇದ್ದಾರೋ ಸುಟ್ಟ ಹಗ್ಗ. ನಾನ್ ನಿಮಗೆ ಕೇಳ್ತೇನೆ, ಚಲೋ ಹಗ್ಗ ಕಟ್ಟಕ್ಕ ಬರ್ತತಿ, ಸುಟ್ಟ ಹಗ್ಗ ಕಟ್ಟಕ್ಕ ಬರ್ತತೇನ್ರಿ? ಕಟ್ಟಾಕ ಬರೋದಿಲ್ಲ, ಸುಟ್ಟ ಹಗ್ಗ ಕಟ್ಟಾಕ ಬರೋದಿಲ್ಲ. ಹಾಗೆ ಪರಮಜ್ಞಾನಿ ಏನಾದ್ರೂ ಒಂದು ಒಳ್ಳೆ ಕೆಲಸ ಮಾಡಕತ್ತಾರ ಅಂದ್ರೆ ನಮಗ ಒಳ್ಳೇದನ್ನ ಮಾಡಿದಾರೆ ಪರಮಜ್ಞಾನಿ, ಪರಮ ಸದ್ಗುರುನಾಥ. ಈಗ ಅಪ್ಪೋರು ನಾವ್ ಏನು ಕೇಳ್ತೀವಿ ಅದನ್ನೆಲ್ಲ ನಮಗ್ ಕೊಡ್ತಾ ಇದಾರಲ್ಲ, ನಾವ್ ಏನು ಕೇಳ್ತೀವೋ ಅದೆಲ್ಲ ಕೊಡ್ತಾ ಇದ್ದಾರೆ. ಹಾಗಾದ್ರೆ ನಮ್ಮ ಕಷ್ಟಗಳನ್ನ ನಿವಾರಿಸಿದ ಮೇಲೆ ಅವರಿಗೆ ಪುಣ್ಯ ಬರಬೇಕಲ್ಲ, ಪುಣ್ಯ ಬರಬೇಕಲ್ಲ ಅಂತ ನಮಗೆ ಪ್ರಶ್ನೆ ಉದ್ಭವವಾಗಬಹುದು. ತಿಳ್ಕೊಂಡಿರಬೇಕು, ನಾವು ಯಾರಾದ್ರೂ ದಾನ, ಧರ್ಮ, ಸತ್ಯ, ನೀತಿ, ಪ್ರಾಮಾಣಿಕತೆ, ದಯೆ, ಅಂತಃಕರುಣೆಯನ್ನ ನಾವು ಯಾರಾದ್ರೂ ತೋರಿಸಿದ್ದೆ ಆದ್ರೆ ಆ ಪುಣ್ಯ ನಮಗ ಬರ್ತತಿ, ನಮಗಿರ್ತತಿ ಪುಣ್ಯ. ಆ ಪುಣ್ಯದಿಂದಲೇ ಈ ಮಾಡುವಂತಹ ಕೆಟ್ಟ ಕಾರ್ಯಗಳಿಂದ ನಮಗ ಪಾಪನೂ ಬರ್ತತಿ. ನಾವು ಮಾಡುವಂತ ಪುಣ್ಯದ ಕರ್ಮದಿಂದ, ಯಾವ ಒಳ್ಳೆಯ ಕರ್ಮದಿಂದ ನಮಗ ಪುಣ್ಯನೂ ಬರ್ತಾ ಇದೆ. ಪಾಪ ಪುಣ್ಯ ನಮಗ ಬರ್ತಾ ಇದ್ದಾವೆ. ಯಾವ ಈ ಪಾಪ ಪುಣ್ಯಗಳೇ ನಮ್ಮ ಮುಂದಿನ ಜನ್ಮಕ್ಕ ನಾಂದಿಯನ್ನ ಹಾಡ್ತಾ ಇದ್ದಾವೆ. ಅಂದ್ರೆ ಮುಂದೆ ಮತ್ತೆ ಹುಟ್ಟಿ ಬರಬೇಕ ನಾವು, ಎದಕ್ಕಾಗಿ? ಅವನ ಅನುಭವಿಸಲಿಕ್ಕೆ, ಪುಣ್ಯ ಕರ್ಮವನ್ನ ಅನುಭವಿಸಲಿಕ್ಕೆ. ಏನು ಮಾಡಿರ್ತ ಅದು ಶತಸಿದ್ಧ ಪ್ರಾರಬ್ಧ ಅನುಭವಿಸಲೇಬೇಕು. ಈ ಜನ್ಮದಲ್ಲಿ ಏನು ಮಾಡಿರ್ತೇವಲ್ಲ ಅದನ್ನು ಅನುಭವಿಸಲೇಬೇಕು. ಯಾವತ್ತೂ ಕೂಡ ಇದು ಕರ್ಮ ಸಿದ್ಧಾಂತ. ಕರ್ಮ ಸಿದ್ಧಾಂತದೊಳಗೆ ನಾವು ಯಾವುದನ್ನ ಮಾಡ್ತೀವೋ ಅದನ್ನ ಅನುಭವಿಸಬೇಕಾಗತ್ತೆ. ನಾವು ಸಾಮಾನ್ಯರು ಈ ಪುಣ್ಯ ಪಾಪ ಕರ್ಮಗಳಿಂದ ಹುಟ್ಟಿ ಬರಬೇಕು. ಹಾಗಾದ್ರೆ ಜ್ಞಾನಿನೂ ಕೂಡ ಪರಮಜ್ಞಾನಿ ಒಳ್ಳೆಯ ಕರ್ಮಗಳನ್ನ ಮಾಡ್ತಾ ಇದ್ದಾರಲ್ಲ, ಹಾಗಾದ್ರೆ ಅವ್ರಿಗೂ ಪುಣ್ಯ ಬರ್ತತಿ, ಹಾಗಾದ್ರೆ ಅವರು ಹುಟ್ಟಿ ಬರ್ತಾರೇನು ಅಂತ ಕೇಳಿದ್ರೆ ಇಲ್ಲ. ಹಾಗಾದ್ರೆ ಅವ್ರು ಮಾಡಿದ ಪುಣ್ಯ ಎಲ್ಲಿ ಹೋತ್ರಿ? ಅವರ ಮಾಡಿದ ಪುಣ್ಯ ಕರ್ಮಗಳದು ಫಲ ಎಲ್ಲಿ ಹೋಯ್ತು ಅಂತ ಕೇಳಿದ್ರೆ ಅರ್ಥ ಏನು ಅಂತ ಕೇಳಿದ್ರೆ, ಅಪ್ಪೋರು ಈಗ ಗುರುಗಳು ಸದ್ಗುರುನಾಥ ನಮಗೆ ಒಳ್ಳೇದು ಮಾಡಿದ್ರೆ ಫಲ ಎಲ್ಲಿ ಹೋಯ್ತು ಅಂತ ಕೇಳಿದ್ರೆ, ನಾವು ಅಪ್ಪವ್ರನ್ನ ಸ್ತುತಿಯನ್ನ ಮಾಡ್ತಾ ಇದ್ದೇವಲ್ಲ, ಆ ಸ್ತುತಿಯ ಮುಖಾಂತರ ಅವರ ಫಲ ಅಲ್ಲಿ ಹೋಗಿ ಬಿಡ್ತದೆ. ಮುಂದಿನ ಜನ್ಮಕ್ಕ ಅವರಿಗೆ ಜನ್ಮವೇ ಇಲ್ಲ ಸದ್ಗುರುನಾಥನಿಗೆ. ಅಲ್ಲ, ಪರಮಜ್ಞಾನಿಗೆ ಸುಟ್ಟ ಹಗ್ಗ, ಹಿಂದಿನ ಆ ಸಂಚಿತ ಕರ್ಮಗಳು ಸುಟ್ಟು ಹೋಗಿದಾವ, ಮುಂದಿನ ಆಗಾಮಿ ಕರ್ಮಗಳು ಸುಟ್ಟು ಹೋಗಿ ಬಿಡ್ತಾ ಇದಾವೆ. ಯಾರು ಅವರು ನಿಂದನೆ ಮಾಡ್ತಾ ಇದಾರೋ, ಯಾರು ಅವರನ್ನು ಸ್ತುತಿಯನ್ನ ಮಾಡ್ತಾ ಇದಾರೋ, ನಿಂದನೆ ಮಾಡಿದವರಿಗೆ ಪಾಪ, ಸ್ತುತಿಯನ್ನ ಮಾಡಿದವರಿಗೆ ಪುಣ್ಯ. ಇಲ್ಲಿ ಜಳ ಜಳ ಸದ್ಗುರುನಾಥ ಅಲ್ಲ, ಪರಮಜ್ಞಾನಿ ಅವನು. ಅದಕ್ಕೆ ಅವನಿಗೆ ಯಾವ ಕರ್ಮಗಳು ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅದಕ್ಕ ಸರ್ವ ಶಿವಯೋಗಿಗಳು ಒಂದು ಕಡೆ ಬರೀತಾ ಇದ್ದಾರೆ, ಜನನವಿಲ್ಲದ ಶರಣ, ಮರಣವಿಲ್ಲದ ಶರಣ, ಕಾಲನ ಬಾಧೆಗೆ ಹೊರಗಾದ ಶರಣ, ಕರ್ಮ ವಿರಹಿತ ಶರಣ, ಮಾಯಾ ಮೋಹದ ಬೇರ ಕೊರೆದ ಶರಣ, ಭವಜಾಲದ ಹರಿದ ಶರಣ ಅಖಂಡೇಶ್ವರ, ನಿಮ್ಮ ಶರಣರ ನೀವು ನಿಲುವ ನೀವೇ ಬಲ್ಲಿರಯ್ಯ. ಸರ್ಪನ ಸರ್ಪ ಯಾವ ಷಣ್ಮುಖ ಶಿವಯೋಗಿಗಳು ಒಂದು ಕಡೆ ಹೇಳ್ತಾ ಇದ್ದಾರೆ, ಏನು ಅಂತಂದ್ರೆ ಪರಮಜ್ಞಾನಿಗೆ ಮರಣವಿಲ್ಲ, ಪರಮಜ್ಞಾನಿಗೆ ಮುಕ್ತರಾದಂತಹ ಮುಕ್ತಾತ್ಮರಿಗೆ ಜನನವಿಲ್ಲ, ಮರಣವಿಲ್ಲ. ಲೋಕದ ಕಣ್ಣಿಗೆ ದೇಹ ಕಟ್ಕೊಂಡು ಬಂದೇ ಬಂದೇ ಹೋಗುವುದೇ ಇದು. ನೀವನ್ಬೋದು ಅದೇಂಗ್ರಿ ಮರಣಿಲ್ಲ, ಮತ್ತ ಅವರು ಈ ಲೋಕನ ಬಿಟ್ಟು ಹೋಗಬೇಕಲ್ಲ ಅಂದ್ರೆ ಬಿಟ್ಟು ಹೋಗಬೇಕ. ಆದ್ರ ಅವರು ತಿಳ್ಕೊಂಡಾರ ಒಳಗ ಏನು, ನಾನು ಸಾಯವನಲ್ಲ, ನಾನು ಹುಟ್ಟವನು ಅಲ್ಲ, ಯಾಕೆ ನಾನು ಆತ್ಮ ಸ್ವರೂಪನಿದ್ದೇನೆ, ನಾನು ಪರಬ್ರಹ್ಮ ಸ್ವರೂಪನಿದ್ದೇನೆ. ಅದಕ್ಕೆ ಅಪ್ಪವ್ರು ಕೇಳುವುದಿಲ್ಲ, ನೀವು ನೀವ್ ಯಾರದಿರಂತ ಕೇಳುದಿಲ್ಲ. ನೀವೇನಂತೀರಿ? ನಾನು ಶಂಕರಪ್ಪ, ನಾನು ಮಲ್ಲಪ್ಪ ಅಂತ ಹೇಳ್ತೀರನ? ನೀವು ಯಾರು ಅಂತ ಕೇಳಿದ್ರು ನಿಮ್ಮ ಉತ್ತರ ಏನು ಬರ್ತದಂದ್ರೆ ನಾನು ಪರಬ್ರಹ್ಮ ಸ್ವರೂಪನಿದ್ದೇನೆ, ನಾನು ಆತ್ಮ ಸ್ವರೂಪನಿದ್ದೇನೆ. ಹಾಗೆ ಇಲ್ಲಿ ಪರಮಜ್ಞಾನಿಗೆ ದೇಹದ ಪಾನ ಇಲ್ಲ, ನಾನು ಹುಟ್ಟವ ನಾನು ಸಾಯುವ ಅನ್ನುವಂಥ ಬಾಧೆಯೇ ಇಲ್ಲ. ಅಷ್ಟೇ ಅಲ್ಲ, ಈ ಯಾವ ಕರ್ಮ ವಿರಹಿತ ಶರಣ, ಅವರಿಗೆ ಪಾಪ ಪುಣ್ಯಗಳ ಫಲವಿಲ್ಲ, ಕರ್ಮದ ಬಾಧೆ ಇಲ್ಲ. ಮುಂದೆ ಬರೀತಾರೆ, ಮಾಯಾ ಮೋಹದ ಬೇರ ಕೊರೆದ ಶರಣ. ಈ ಪ್ರಪಂಚದೊಳಗೆ ಮಾಯೆ ಅನ್ನುವಂತಹ ಮಾಯೆಯಿಂದ ಸೃಷ್ಟಿಯಾಗಿರುವಂತಹ ಈ ಪ್ರಪಂಚ ಮೋಹದಿಂದ ತುಂಬಿಕೊಂಡಿದೆ. ನಾವು ನೀವೆಲ್ಲ ಮೋಹದ ಬಂಧನಕ್ಕೆ ಒಳಗಾಗಿ ಬಿಡ್ತಾ ಇದ್ದೇವೆ. ಆದರೆ ಪರಮ ಜ್ಞಾನಿ, ಪರಮ ಸದ್ಗುರುನಾಥ ಈ ಯಾವ ಮೋಹದ ಜಾಲವನ್ನೇ, ಮೋಹದ ಬೇರನ್ನೇ ಕೊರೆದು ಒಗೆದು ಬಿಟ್ಟಿರ್ತಾನೆ. ಯಾವುದೇ ಭೇದ ಭಾವನೆ ಇಲ್ಲದಂತಹ ಪರಮಜ್ಞಾನಿ. ಅದಕ್ಕೆ ಅವ್ರು ಹೇಳ್ತಾ ಇದ್ದಾರೆ, ಈ ಭವಜಾಲವ ಹರಿದು ಈ ಹುಟ್ಟು ಸಾವುಗಳನ್ನುವಂತ ಈ ಭವಚಕ್ರದಿಂದ ದೂರಾದಂಥವನೇ ಶರಣ, ಅವನೇ ಪರಮಜ್ಞಾನಿ. ಅವನ ಅರಿಯುವಂಥವನು ನೀವೇ ಅಂತ ಸರ್ಪ ಯಾವ ಷಣ್ಮುಖ ಶಿವಯೋಗಿಗಳು ಹೇಳ್ತಾ ಇದ್ದಾರೆ. ಆ ರೀತಿಯಲ್ಲಿ ಪರಮ ಸದ್ಗುರುನಾಥನಿಗೆ ಯಾವ ಬಂಧನಗಳು ಇಲ್ಲ. ಅವನು ಪರಮ ತನ್ನ ತನ್ನ ಸ್ವರೂಪದ ಆನಂದದೊಳಗ ತಾ ಇರ್ತಾ ಇದ್ದಾನೆ. ಯಾರು ಬಂದ್ರೇನು, ಯಾರು ಹೋದ್ರೇನು, ಯಾರು ಇವರು ಶ್ರೀಮಂತರು, ಇವರು ಬಡವರು, ಇದು ಗುಡಿಸಲ, ಇದು ಅರಮನೆ ಅನ್ನುವಂಥ ಭೇದ ಭಾವ ಇಲ್ಲ ಸದ್ಗುರುನಾಥನಿಗೆ. ಅಲ್ಲ, ಸದ್ಗುರುನಾಥನಿಗೆ ಯಾವ ಭೇದ ಭಾವನೆ ಇಲ್ಲ. ಅದಕ್ಕೆ ಹೇಳ್ತಾರೆ, ಅನುಭವದ ನೆಲೆಯಿಂದ ನಿಜವರಿದ ಸಿದ್ಧನಿಗೆ ಉಪ್ಪರಿಗೆಯ ಹಂಗೇನು, ಬರಗುಡಿಸಲೇನು, ಕಲ್ಲು ಮಾಣುಕ್ಯವೆಲ್ಲ ನೋಟದಲ್ಲಿ ಒಂದೇ ಬಗೆ, ಅವನಾತ್ಮ ನಿರ್ಮಲವೋ ಮುದ್ದು ರಾಮ. ಕೇಶಿ ಶಿವಪ್ಪನವರು ಬಹಳ ಸುಂದರವಾಗಿ ಬರೀತಾ ಇದ್ದಾರೆ. ಅನುಭವದ ನೆಲವನ್ನ ಅರಿದ ಸಿದ್ಧನಿಗೆ ಯಾವ ಅನುಭವ? ತನ್ನ ಆತ್ಮದ, ತನ್ನ ಆತ್ಮ ಸ್ವರೂಪದ, ತನ್ನ ಆನಂದದ ಅನುಭವವನ್ನ ಅರಿದ ಸಿದ್ಧನಿಗೆ ಇವರು ಶ್ರೀಮಂತರು, ಇವರು ಬಡವರು, ಇದು ಅರಮನೆ, ಇದು ಗುಡಿಸಲು ಅನ್ನುವಂತ ಭೇದ ಭಾವ ಇಲ್ಲ. ಪರಮ ಜ್ಞಾನಿ ಮುಂದ ನೀವು ಒಂದು ಬಂಗಾರ ಇಡ್ರಿ, ಬಂಗಾರದ ಗಟ್ಟಿ ತಂದಿಡ್ರಿ, ಅದ್ರ ಪಕ್ಕದೊಳಗ ಒಂದು ಕಲ್ಲನ್ನು ತಂದಿಡ್ರಿ, ಎರಡೂ ತಂದಿಡ್ರಿ. ಏನು ಮಾಡ್ತಾನೆ ಸದ್ಗುರುನಾಥ ಪರಮಜ್ಞಾನಿ? ಏನು ಮಾಡ್ತಾನೆ? ಅವನಿಗೆ ಯಾವುದೂ ಭೇದ ಇಲ್ಲ. ಯಾಕೆ? ಈ ನಾಮ ರೂಪಗಳನ್ನೇ ಹೊರತಾಗಿರುವಂಥವನು. ಈ ಮಾಣಿಕ್ಯ, ಈ ಕಲ್ಲು ಎಲ್ಲವೂ ಸಮ ಅವನಿಗೆ. ನಮಗ ಬ್ಯಾರೆ ಬ್ಯಾರೆ. ಒಂದ್ ವೇಳೆ ನಮ್ಮ ಮುಂದೆ ಯಾರ ತಂದಿಟ್ರ ಏನ್ ತಗೋತೇವ್ರಿ ನಾವು? ಅಲ್ಲ, ಏನ್ ತಗೋತೇವಿ? ರಾಮನ ಮೂರ್ತಿಯನ್ನ ಕಟ್ಟಿಗೆ ಒಳಗ ಮಾಡಿಟ್ಟಿದ್ರು ಮಹಾರಾಜ. ಏನು ಮಾಡಿದ್ದ ಅಂತಂದ್ರೆ, ಅರವನ ತನ್ನ ರಾಜ್ಯದೊಳಗೆ ಸುಂದರವಾದಂತ ರಾಮಚಂದ್ರ ಪ್ರಭು ದೇವರು, ಅವನನ್ನ ಆರಾಧನೆಯನ್ನ ಮಾಡ್ತಾ ಇದ್ದೇವೆ ಎಲ್ಲರೂ. ಪ್ರಭು ಶ್ರೀರಾಮಚಂದ್ರ ಆರಾಧನೆಯನ್ನ ಮೊನ್ನೆ ಅಯೋಧ್ಯೆ ಮಂದಿರ ನಿರ್ಮಾಣವಾಯ್ತು. ಏನು ಸಂತೋಷ, ಏನು ಖುಷಿ ಅಲ್ಲ. ಮಹಾರಾಜ ಏನು ಮಾಡಿದ? ಸುಂದರವಾದಂತ ಕಟ್ಟಿಗೆ ಒಳಗ ಬಾಲ ರಾಮನನ್ನ, ರಾಮಚಂದ್ರ ಪ್ರಭುವನ್ನ ಕಟ್ಟಿಗೆಲೆ ಕೊರೆದಿಡಿಸಿದ. ಈ ಕಡೆ ರಾವಣನ ಮೂರ್ತಿಯನ್ನ ರಾವಣನ ಮೂರ್ತಿಯನ್ನ ಬಂಗಾರದೊಳಗ ಮಾಡಿಸಿಟ್ಟ ಮಹಾರಾಜ. ಎಲ್ಲರಿಗೂ ಹೇಳಿದ, ನಿಮಗೆ ಯಾವ ಯಾವ ಮೂರ್ತಿಗಳು ಬೇಕು ತಗೊಂಡು ಹೋಗ್ರಿ. ಎಲ್ಲಾರು ಬಂದ್ರು ಬಂದ್ರು ಬಂದ್ರು, ಜನ ಎಲ್ಲ ಬಂದ್ರ, ನಮಸ್ಕಾರ ಮಾಡಿದ್ರು. ಏನು ತಗೊಂಡು ಹೋಗಿರ್ಬೇಕ್ರಿ ಅವರು?
ರಾಮನನ್ನ ಎಲ್ಲರೂ ಬಂದು ಬಂದು ತಗೊಂಡು ತಗೊಂಡು ಹೋದ್ರು. ಮಹಾರಾಜ ಸಂಜೆ ಆಯ್ತು. ಹಾಗಾದ್ರೆ ರಾಮಚಂದ್ರ ಪ್ರಭುವನ್ನ ಎಲ್ಲರೂ ತಗೊಂಡು ಹೋಗಿರ್ಬೋದು, ದೇವರಲ್ಲ, ಪ್ರಭು ದೇವರಲ್ಲ ಅಂತ ತಿಳ್ಕೊಂಡು ಮಹಾರಾಜ ಖುಷಿಯಾಗಿ ಬಂದು ನೋಡಿದ. ಅಲ್ಲಿ ಬ್ಯಾರನೇ ಆಗಿತ್ತದ. ಗೊತ್ತಿರ್ಬೇಕು, ಗೊತ್ತಾಗಿರ್ಬೇಕಲ್ಲಿ ನಿಮಗ. ಹ್ಮ್ ದೇವರು ಅಂತ ಪೂಜಿಸುವಂತಹ ಕಟ್ಟಿಗೆಯಲ್ಲಿ ಸುಂದರವಾಗಿ ರಚಿಸಿದಂತಹ ರಾಮನ ಮೂರ್ತಿಗಳು ಎಷ್ಟು ಮಾಡಿಸಿದ್ನಲ್ಲ ಮಹಾರಾಜ, ಅವ ಹಂಗ ಇದ್ದು. ಯಾವ ಮೂರ್ತಿಗಳು ಮನೆಗೆ ಹೋಗಿದ್ದು ಅಂತಂದ್ರ ರಾವಣನ ಮೂರ್ತಿಗಳು. ರಾವಣ ಕೆಟ್ಟ ಹಾಗೆ ಹೀಗೆ ಅಂತೆಲ್ಲ ನಾವು ಹೇಳ್ತಾ ಇದ್ದೇವೆ. ಯಾಕೆ ಯಾಕೆ ರಾಮನ ಮೂರ್ತಿಗಳು ದೇವರಿದ್ದರೂ ಮನೆಯನ್ನ ಮುಟ್ಟಲಿಲ್ಲ? ಆದರೆ ಯಾವ ರಾವಣನ ಮೂರ್ತಿಗಳು ಮನೆಯನ್ನ ಮುಟ್ಟಿದವಲ್ಲ. ಯಾಕೆ ಅಂತ ಕೇಳಿದ್ರ ರಾಮ ಕಟ್ಟಿಗೆ ಒಳಗಿದ್ದಾರೆ, ಹಾಗಾದ್ರೆ ರಾವಣ ಬಂಗಾರದೊಳಗಿದ್ದಾರೆ. ಅದಕ್ಕ ರಾವಣ ಮೂರ್ತಿಗಳು ಬಂಗಾರದ ಅಂತ ತಿಳ್ಕೊಂಡು ಎಲ್ಲರೂ ಮನೆಗೆ ತಗೊಂಡು ಹೋಗ್ಬಿಟ್ಟಿದ್ರು ಅವನ್ನ. ಇದೆಲ್ಲವೂ ನಮ್ಮ ನಿಮ್ಮ ನೋಟದೊಳಗೆ ಇವೆರಡೂ ಬೇರೆ ಬೇರೆ. ಇದು ಬಂಗಾರ, ಇದು ಕಟ್ಟಿಗೆ ಅನ್ನುವಂತಹ ಭೇದ ಭಾವನೆ ನಮ್ಮೊಳಗಿರ್ತತಿ. ಆದ್ರೆ ಪರಮಜ್ಞಾನಿಗೆ ಕಲ್ಲು, ಈ ಯಾವ ಹೊನ್ನು, ಬಂಗಾರ ಎರಡವೂ ಸಮಾನ. ನೋಟದಲ್ಲಿ ಬೇರೆ ಬೇರೆ, ಆದರೆ ಪರಮಜ್ಞಾನಿ ನೋಡುವ ನೋಟ ಒಂದೇ ಒಂದು, ಎಲ್ಲವೂ ಸಮಾನ. ಪ್ರತಿಯೊಬ್ಬರಲ್ಲಿಯೂ ಕಣ್ಣ ತನ್ನನ್ನೇ ನೋಡಿಕೊಳ್ತಾ ಇದ್ದಾನೆ ಪರಮಜ್ಞಾನಿ. ಅದಕ್ಕೆ ಹೇಳಿದ್ರು ಏನು ಅಂತ ಕೇಳಿದ್ರೆ, ಕಲ್ಲು ಮಾಣಿಕ್ಯವೆಲ್ಲ ನೋಟದಲ್ಲಿ ಒಂದೇ, ಅವನಾತ್ಮ ನಿರ್ಮಲವೋ ಮುದ್ದು ರಾಮ. ಅವನ ಆತ್ಮ ನಿರ್ಮಲ, ಅಲ್ಲಿ ಯಾವುದಕ್ಕೂ ಕೂಡ ಆಸ್ಪದವಿಲ್ಲ, ಸಂಶಯಕ್ಕೆ ಆಸ್ಪದವಿಲ್ಲ, ದ್ವೇಷಕ್ಕೆ ಆಸ್ಪದವಿಲ್ಲ. ಯಾವುದೇ ಮತ ಮತ್ಸರ ಅರಿಷಡ್ ವೈರಿಗಳು ಅನ್ನುವಂಥ ಕಾಮ, ಕ್ರೋಧ, ಲೋಭ, ಮೋಹ, ಮದಮತ್ಸರ ಅನ್ನುವಂತಹ ಈ ಅರಿಷಡ್ ಗುಣಗಳಿಗೆ ಯಾವಕ್ಕೂ ಕೂಡ ಅಲ್ಲಿ ಅವಕಾಶವಿಲ್ಲ. ಯಾಕಂದ್ರೆ ಅದು ನಿರ್ಮಲ ಸ್ವರೂಪ ಪರಮಜ್ಞಾನಿ. ಹಾಗಾದ್ರೆ ಇಲ್ಲಿ ತನಕ ಇಷ್ಟೆಲ್ಲ ಹೇಳ್ಕೊಂಡು ಬಂದೆಲ್ಲ ನಾನು, ಪರಮಜ್ಞಾನಿ ಹೆಂಗಿರ್ತಾನ, ಅವ ಹೆಂಗ ನೋಡ್ತಾ ಇದ್ದಾನೆ ಅಲ್ಲ, ಇಲ್ಲಿ ತನಕ ನಾವೆಲ್ಲ ನೋಡ್ಕೊಂತ ಬಂದ್ವಿ ಹೇಗಿರ್ತಾನೆ ಪರಮ ಜ್ಞಾನಿ ಅನ್ನೋದು. ಅದಕ್ಕೆ ಅದಕ್ಕೊಂದು ಇವತ್ತಿನ ಒಂದು ನುಡಿಯನ್ನ ಇಟ್ಟಿದ್ದಾರೆ. ಹೃದಯ ಹೃದಯವೆಂಬ ಆಗಸದಳು ಉದಯಸ್ತಮಾನವಿಲ್ಲದ ಚಿದಾದಿತ್ಯ ನಿಹನಾಗಿ ಸಂಧ್ಯಾತ್ಮದ ಸೇವೆ ಯೋಗಿಗಹುದೆಂತು. ಹೊರಗಿನ ಸೂರ್ಯ, ಇದೊಂದು ಹೇಳಿ ಪ್ರಾಕ್ಟಿಕಲಿಗೆ ಬರ್ತಾ ಇದ್ದೇನೆ.
ಹೊರಗಿನ ಸೂರ್ಯ ಬೆಳಿಗ್ಗೆ ಹುಟ್ಟುತ್ತಾನ, ಸಾಯಂಕಾಲ ಅಸ್ತಂಗತ ಆಗ್ತಾ ಇದ್ದಾನೆ. ಹುಟ್ಟುತ್ತಾನ, ಮುಳುಗುತ್ತಾನ ಹೊರಗಿನ ಸೂರ್ಯ. ಆದರೆ ಪರಮ ಜ್ಞಾನಿ ಒಳಗ ಉಂಟಾದಂತ ಆ ಆನಂದ ಅನ್ನುವಂತಹ ಪರಮ ಸ್ವರೂಪನಾಗಿರುವಂತಹ ನಾನೇ ಆ ಪರಬ್ರಹ್ಮ ಸ್ವರೂಪ ಬೇರೆ ಅಲ್ಲ, ನಾನು ಬೇರೆ ಅಲ್ಲ, ಪ್ರತಿಯೊಬ್ಬರಲ್ಲಿಯೂ ತನ್ನನ್ನೇ ಕಾಣುವಂತ ಪರಮ ಜ್ಞಾನಿಯಾಗಿರುವಂತ ಆ ಜ್ಞ ಒಳಗಿರುವಂತಹ ಜ್ಞಾನ ಸೂರ್ಯ ಉದಯವಾಗಿದ್ದಾನೆ. ಜ್ಞಾನ ಸೂರ್ಯ ಒಳಗೆ ಉದಯ ಆಗ್ಯಾನಲ್ಲ, ಆ ಉದಯವಾಗಿರುವಂತ ಸೂರ್ಯ ಮತ್ತು ಮುಳುಗುತ್ತಾನೋ ಅಂತ ಕೇಳಿದ್ರೆ ಇಲ್ಲ. ಹೊರಗಿನ ಸೂರ್ಯ ಉದಯವಾಗಿ ಮುಳುಗುತ್ತಾ ಇದ್ದಾನೆ, ಆದರೆ ಜ್ಞಾನ ಅನ್ನುವಂಥ ಸೂರ್ಯ ಉದಯವಾಗಿ ಎಂದೆಂದಿಗೂ ಅಸ್ತಂಗತನಾಗೋದಿಲ್ಲ ಪರಮಜ್ಞಾನಿಗೆ. ಅಲ್ಲ, ಅಸ್ತಂಗತನಾಗೋದಿಲ್ಲ ಅವನಿಗೆ. ಯಾವುದೇ ಬೆಳಗಿನ ಜಾವ, ಮಧ್ಯಾಹ್ನ, ರಾತ್ರಿ ಅಂತ ಮೂರು ಯಾವುದು ಇಲ್ಲ ಅವನಿಗೆ. ಆ ರೀತಿಯಲ್ಲಿ ಪರಮಜ್ಞಾನಿಯ ಲಕ್ಷಣಗಳು ಇವೆಲ್ಲ. ನಾನು ಇಲ್ಲಿ ತನಕ ಪರಮಜ್ಞಾನಿ ಹೆಂಗಿರ್ತಾನ ಹಂಗಿರ್ತಾನ, ಅವನಿಗೆ ಯಾವುದೇ ಭೇದ ಇರಂಗಿಲ್ಲ, ಇವರು ಬಡವರು ಶ್ರೀಮಂತರು ಅದು ಇದು ಯಾವುದು ಇರಂಗಿಲ್ಲ, ಎಲ್ಲರಲ್ಲಿಯೂ ತನ್ನನ್ನೇ ನೋಡ್ತಾ ಇದ್ದಾನೆ ಅನ್ನುವಂಥದನ್ನ ಇಲ್ಲಿ ತನಕ ಏನು ಅಂತದ ಥೇರಿ ಹೇಳ್ಕೋಂತ ಬಂದೆ ಅಲ್ಲ. ಇದೆಲ್ಲ ಥೇರಿ ಅಂದ್ರೆ ಇದೆಲ್ಲ ಇಂತಿಂತ ಲಕ್ಷಣಗಳಂತ ಹೇಳ್ಕೋತೆ. ಇನ್ನು ಪ್ರಾಕ್ಟಿಕಲ್ ಏನಪ್ಪಾ? ಯಾವುದು ಪ್ರಾಕ್ಟಿಕಲ್? ಥೇರಿ ಮುಗೀತಲ್ಲ, ಹಾಗಾದ್ರೆ ಪ್ರಾಕ್ಟಿಕಲ್ ಯಾರಪ್ಪ? ಹಾಗಾದ್ರೆ ಹಿಂಗಿರುವಂತ ಪರಮಜ್ಞಾನಿ ಯಾರಪ್ಪ? ನಾವು ಅವ್ರನ್ನ ನೋಡ್ಬೇಕಲ್ಲ, ಹಾಗಾದ್ರೆ ಅವ್ರು ಹಿಂಗಾದ್ರಂತ ನಮಗ್ ಗೊತ್ತಾಗ್ಬೇಕಲ್ಲ. ಅಂತಹ ಪರಮ ಜ್ಞಾನಿ ಯಾರು ಅಂತಂದ್ರೆ ಎಲ್ಲ್ಯಾಕೆ ಹುಡ್ಕೊಂಡು ಹೋಗ್ತೀರಿ ಅವ್ವ, ಇಲ್ಲೇ ಅದಾರಲ್ಲ ಪರಮ ಸದ್ಗುರುನಾಥ ಅಲ್ಲ. ಪ್ರಾಕ್ಟಿಕಲ್ ಪರಮಜ್ಞಾನಿ ಪರಮ ಸ್ವರೂಪ ಯಾರು ಅಂತ ಕೇಳಿದ್ರೆ ನಮ್ಮ ನಿಮ್ಮೆಲ್ಲರ ಮಾತೃ ಹೃದಯಗಳಂತಹ ಅಪ್ಪವರೇ ಇದಕ್ಕೆ ಪ್ರಾಕ್ಟಿಕಲ್. ಜೀವ ಜೀವ ಮುಕ್ತ ಅಂತ ಯಾರಂತ ಕೇಳಿದ್ರೆ ಯಾವ ನಮ್ಮ ನಿಮ್ಮೆಲ್ಲ ಸದ್ಗುರುನಾಥನೇ ಅವ ಪರಮಜ್ಞಾನಿ. ಹೀಗಾಗಿ ನೀವ್ ಯಾರೇ ನಾವ್ ಯಾರೇ ಹೋಗ್ಲಿ, ನಾವ್ ಎಂಥವರೇ ಇರ್ಲಿ, ಬಡವರಿದ್ರು ಕೂಡ ತಮ್ಮ ಕಿಸೆದ ರೊಕ್ಕ ಕೊಟ್ಟಾದ್ರೂ ಕಳಿಸ್ತಾರ, ಬಂಗಾರದ ಉಂಗುರ ಕೊಟ್ಟಾದ್ರೂ ಕಳಿಸ್ತಾರ ಅವ್ರನ್ನ ಅಲ್ಲ. ಪರಮಜ್ಞಾನಿ ಯಾರು ಯಾರು ಶ್ರೀಮಂತರ ಇರ್ಲಿ, ಬಡವರ ಇರ್ಲಿ, ಯಾರೇ ಇರ್ಲಿ, ಅಜ್ಞಾನಿನೇ ಇರ್ಲಿ, ಜ್ಞಾನಿನೇ ಇರ್ಲಿ, ದಡ್ಡನೇ ಇರ್ಲಿ, ಪಾಮರನೇ ಇರ್ಲಿ, ಎಂಥವ್ರ ಇರ್ಲಿ, ಎಂಥ ಮಾತೃ ಹೃದಯಗಳು ರೀ ಬಂದವ್ರನ್ನ ಅಪ್ಕೊಳ್ತಾ ಇದಾರಲ್ಲ. ಸರಿ, ನೀ ಬಡವದಿ ಅಂತ ದೂರ ಸರಸ್ಯಾರೇನು ಒಂದು ದಿವಸರ ನಮ್ಮನ್ನ? ಇಲ್ಲ.
ಯಾರು ಬರ್ತಾರ ನಮ್ಮನ್ನು ಅಪ್ಪಿಕೊಂಡು ಏನು ಮಾಡ್ತಾ ಇದ್ದಾನೆ ಸದ್ಗುರುನಾಥ? ಸುಮ್ಮನೆ ಅಪ್ಪಿಕೊಂಡು ಬಿಡ್ಲಿಲ್ಲ. ನಾನು ಏನಾಗಿದ್ದೇನೋ ನೀನು ಅದೇ ಆಗಿದ್ದೀಯಾ ಅಂತ ಬೋಧನೆ ಮಾಡಿ ಕಳಿಸ್ತಾ ಇದಾರೆ. ಇದು ಇದು ಪರಮಜ್ಞಾನಿ ಅಂತ ಸದ್ಗುರುನಾಥ ನಮ್ಮ ನಿಮ್ಮರೊಳಗ ಸಿಕ್ಕಿದಾರಂದ್ರೆ ನಾವು ಪುಣ್ಯವಂತರು ಅಂತ ಹೇಳ್ತಾ ಅದರ ಬಗ್ಗೆ ಇನ್ನೂ ಸವಿಸ್ತಾರವಾಗಿ ಮಹಾತ್ಮರು ಅದರ ಬಗ್ಗೆ ಹೇಳ್ತಾ ಇದ್ದಾರೆ. ಪರಮಜ್ಞಾನಿ ಅಂದ್ರೆ ಯಾರು ಅನ್ನುವಂಥ ವಿಷಯವನ್ನು ಕುರಿತು ಮಾತನಾಡೋರಿದ್ದಾರೆ ಎಲ್ಲ ಮಹಾತ್ಮರು. ನಾವು ನೀವೆಲ್ಲ ಕೇಳೋಣ ಅಂತ ಹೇಳ್ತಾ ನನ್ನ ಈ ಎರಡು ನುಡಿಗಳನ್ನ ಅಪ್ಪವರ ಚರಣಗಳಿಗೆ ಅರ್ಪಿಸುತ್ತಾ ನನ್ನ ಈ ಎರಡು ನುಡಿಗಳಿಗೆ ವಿರಾಮವನ್ನು ಕೊಡ್ತೇನೆ. ಹರೋಂ ಸದ್ಗುರುನಾಥ.